Yashasvini card, ಈ ಒಂದು ಕಾರ್ಡ್ ಅನ್ನ ಪಡೆಯೋದಕ್ಕೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರ್ಡ್ ಇದ್ರೆ ಅಥವಾ ಈ ಒಂದು ಕಾರ್ಡ್ ಪಡ್ಕೊಂಡ್ರೆ 5 ಲಕ್ಷ ರೂಪಾಯಿವರೆಗೂ ಉಚಿತ ಚಿಕಿತ್ಸೆಯನ್ನ ಪಡಿಬಹುದು. 1650 ರೀತಿಯಾದಂತಹ ಚಿಕಿತ್ಸೆಗಳನ್ನ ಪಡಿಬಹುದು. ಅದರ ಜೊತೆಯಲ್ಲಿ 478 ರೀತಿಯಾದಂತಹ ICU ಚಿಕಿತ್ಸೆಗಳನ್ನ ಪಡಿಬಹುದು. ಒಟ್ಟಾರೆಯಾಗಿ 2178 ರೀತಿಯಾದಂತಹ ಚಿಕಿತ್ಸೆಗಳನ್ನ ನಗದು ರಹಿತವಾಗಿ, ಅಂದ್ರೆ ಕ್ಯಾಶ್ಲೆಸ್ ಆಗಿ, ಯಾವುದೇ ರೀತಿಯಾದಂತಹ ದುಡ್ಡನ್ನ ಕೊಡದೇನೆ 2128 ಚಿಕಿತ್ಸೆಗಳನ್ನ ಈ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಪಡೆಯಬಹುದು. ಹಾಗಾದ್ರೆ ಇಷ್ಟೆಲ್ಲ ಉಪಯೋಗ ಇರುವಂತಹ, ಬೆನಿಫಿಟ್ ಇರುವಂತಹ yashasvini ಕಾರ್ಡ್ ಅನ್ನ ಪಡೆಯೋದು ಹೇಗೆ? ಏನಿದು yashasvini ಯೋಜನೆ? yashasvini ಯೋಜನೆಯ ಬೆನಿಫಿಟ್ ಏನು? ಇದರಿಂದ ಏನೇನೆಲ್ಲ ಉಪಯೋಗ ಆಗುತ್ತೆ? ಏನೆಲ್ಲ ಚಿಕಿತ್ಸೆಗಳು ಸಿಗುತ್ತೆ? ಯಾರು ಅರ್ಹರು ಈ ಒಂದು ಕಾರ್ಡ್ ಅಥವಾ yashasvini ಯೋಜನೆಗೆ ಯಾರು ಅರ್ಹರು? ಅರ್ಜಿ ಸಲ್ಲಿಸೋದು ಹೇಗೆ? ದಾಖಲೆಗಳು ಏನೇನು ಬೇಕು? ನೆಕ್ಸ್ಟ್ ಈ ಒಂದು ಕಾರ್ಡ್ ಅನ್ನ ಪಡ್ಕೊಂಡ ಮೇಲೆ ಸೊ ಯಾವುದೇ ಒಂದು ಚಿಕಿತ್ಸೆಯನ್ನ ಪಡಿಬೇಕು ಅಂತಂದ್ರೆ, ಒಂದು ಟ್ರೀಟ್ಮೆಂಟ್ ಅನ್ನ ಪಡ್ಕೋಬೇಕು ಅಂತಂದ್ರೆ ನಮ್ಮ ಹತ್ತಿರದಲ್ಲಿ ಯಾವ ಹಾಸ್ಪಿಟಲ್ ಇದೆ ಅಂದ್ರೆ ಈ ಒಂದು yashasvini ಯೋಜನೆ ಅಡಿಯಲ್ಲಿ ಲಿಂಕ್ ಆಗಿರುವಂತಹ ನೆಟ್ವರ್ಕ್ ಹಾಸ್ಪಿಟಲ್ಗಳಲ್ಲೇ ಸೊ ಈ ಒಂದು ಚಿಕಿತ್ಸೆಯನ್ನ ಪಡಿಬೇಕು, ಬೇರೆ ಹಾಸ್ಪಿಟಲ್ಗಳಲ್ಲಿ ಆಗಲ್ಲ. ಸೊ ಹಾಗಾಗಿ ಈ yashasvini ಯೋಜನೆ ಅಡಿಯಲ್ಲಿ ಲಿಂಕ್ ಆಗಿರುವಂತಹ ನೆಟ್ವರ್ಕ್ ಹಾಸ್ಪಿಟಲ್ಗಳ ಲಿಸ್ಟ್ ಅನ್ನ ನೋಡೋದು ಹೇಗೆ, ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವೆಲ್ಲ ಟ್ರೀಟ್ಮೆಂಟ್ಗಳು ಈ ಒಂದು ಯೋಜನೆ ಅಡಿಯಲ್ಲಿ ಸಿಗುತ್ತೆ ಅದನ್ನ ನೋಡೋದು ಅಥವಾ ಚೆಕ್ ಮಾಡೋದು ಹೇಗೆ, ಸೊ ಇದಕ್ಕೆ ಫೀಸ್ ಎಷ್ಟಿರುತ್ತೆ ಈ ಒಂದು ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ, ಸೊ ಎಷ್ಟೆಲ್ಲ ಫೀಸ್ ಇರುತ್ತೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ವಿಡಿಯೋವನ್ನ ಅಥವಾ ಈ ಒಂದು ಇನ್ಫಾರ್ಮೇಶನ್ ಅನ್ನ ಉಪಯೋಗ ಇರುವಂತವ್ರಿಗೆ ದಯವಿಟ್ಟು ಶೇರ್ ಮಾಡಿ, ಹಾಗೂ ಕೂಡ ಈ ಒಂದು ಯೋಜನೆಯ ಲಾಭ ಸಿಗಲಿ. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಇದೇ ರೀತಿಯ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಓಕೆ, ಇವಾಗ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ನಿಮ್ಗೆ ಮೊದಲೇ ಹೇಳಿದಾಗೆ ಈ ಒಂದು yashasvini ಕಾರ್ಡ್ ಅನ್ನ ಪಡ್ಕೊಂಡ್ರೆ, ಈ ಒಂದು yashasvini ಕಾರ್ಡ್ ಇದ್ದಂತವ್ರಿಗೆ ವಾರ್ಷಿಕವಾಗಿ ಅಂದ್ರೆ ಒಂದು ವರ್ಷಕ್ಕೆ ಅವರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿವರೆಗೂ ಚಿಕಿತ್ಸೆ ಸಿಗುತ್ತೆ. 1650 ರೀತಿಯಾದಂತಹ ಚಿಕಿತ್ಸೆಗಳು ಈ ಒಂದು ಯೋಜನೆ ಅಡಿಯಲ್ಲಿ ಸಿಗುತ್ತೆ. ಮತ್ತೆ ಅದರ ಜೊತೆಯಲ್ಲಿ 478 ರೀತಿಯಾದಂತಹ ICU ಚಿಕಿತ್ಸೆಗಳು ಸಿಗುತ್ತೆ. ಒಟ್ಟಾರೆಯಾಗಿ 2128 ಚಿಕಿತ್ಸೆಗಳು ಕ್ಯಾಶ್ಲೆಸ್ ಅಂದ್ರೆ ನಗದು ರಹಿತವಾಗಿ ಯಾವುದೇ ದುಡ್ಡನ್ನ ಕಟ್ಟದ ಹಾಗೆ ಆಸ್ಪತ್ರೆಗಳಲ್ಲಿ ಅಂದ್ರೆ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಸೊ ಈ ಒಂದು ಚಿಕಿತ್ಸೆಗಳು ಕೂಡ ನಿಮ್ಗೆ ಸಿಗುತ್ತೆ. ಸೊ ಇಲ್ಲಿ ನೆಟ್ವರ್ಕ್ ಆಸ್ಪತ್ರೆಗಳು ಯಾವ್ಯಾವು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಹಾಗಾದ್ರೆ ಈ ಒಂದು ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ಅಥವಾ ಈ ಒಂದು yashasvini ಯೋಜನೆಗೆ ಯಾರೆಲ್ಲ ಅರ್ಹರು, ಯಾರೆಲ್ಲ ಈ ಒಂದು ಕಾರ್ಡ್ ಅನ್ನ ಪಡ್ಕೋಬಹುದು ಅನ್ನೋದ್ರ ಬಗ್ಗೆ ಈಗ ನೋಡೋಣ. karnataka ದಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಸಹಕಾರಿ ಸಂಘ ಅಥವಾ ಸ್ವಸಹಾಯ ಸಂಘದಲ್ಲಿರುವಂತಹ ಸದಸ್ಯರು, ಸೊ ನಿಮ್ಗೆ ಗೊತ್ತಿರುತ್ತೆ ಸಹಕಾರಿ ಸಂಘಗಳು ಅಥವಾ ಸ್ವಸಹಾಯ ಸಂಘಗಳು ಗೊತ್ತಿರುತ್ತೆ. ಸೊ ಅದರ ನೀವೇನಾದ್ರೂ ಸದಸ್ಯರು ಆಗಿದ್ರೆ, ನೀವೇನಾದ್ರೂ ಮೆಂಬರ್ ಆಗಿದ್ರೆ, ಸೊ ನಿಮ್ಗೆ ಆಗ ಈ ಒಂದು ಯೋಜನೆ ಅಡಿಯಲ್ಲಿ yashasvini ಕಾರ್ಡ್ ಸಿಗುತ್ತೆ. ಸದಸ್ಯರಾಗಿ 3 ತಿಂಗಳಾಗಿರ್ಬೇಕು. ಸೊ ಓಕೆನಾ, ನೀವು ಆ ಒಂದು ಸಹಕಾರ ಸಂಘ ಅಥವಾ ಸ್ವಸಹಾಯ ಸಂಘದಲ್ಲಿ ನೀವು ಸೇರ್ಕೊಂಡು 3 ತಿಂಗಳು ಕಂಪ್ಲೀಟ್ ಆಗಿರ್ಬೇಕು. ಸೊ ಈ ರೀತಿಯಾಗಿ ಸಹಕಾರಿ ಸಂಘ ಅಥವಾ ಸ್ವಸಹಾಯ ಸಂಘದಲ್ಲಿರುವಂತಹ ಸದಸ್ಯರು ಒಂದಿಷ್ಟು ಫೀಸ್ ಅಂತ ಇರುತ್ತೆ, ಅಂದ್ರೆ ಒಂದಿಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿ, ಜಾಸ್ತಿ ಏನಲ್ಲ ನಿಮ್ಗೆ ಹೇಳ್ತೀನಿ, ಒಂದಿಷ್ಟು ಅಮೌಂಟ್ ಅನ್ನ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿ ಸೊ ಈ ಒಂದು yashasvini ಯೋಜನೆಯ ಲಾಭವನ್ನ ಅಂದ್ರೆ ಕಾರ್ಡ್ ಅನ್ನ ಪಡಿಬಹುದು. ಕುಟುಂಬದಲ್ಲಿ ಯಾರಾದ್ರೂ ಒಬ್ಬರು ಸದಸ್ಯರಾಗಿದ್ರು ಕೂಡ ಆ ಕುಟುಂಬದಲ್ಲಿರುವಂತಹ ಎಲ್ಲಾ ಸದಸ್ಯರಿಗೂ ಕೂಡ ಸೊ ಈ ಒಂದು yashasvini ಯೋಜನೆ ಅಡಿಯಲ್ಲಿ ಚಿಕಿತ್ಸೆ ಸಿಗುತ್ತೆ. ಇದರ ಜೊತೆಯಲ್ಲಿ ಸಹಕಾರಿ ಮೀನುಗಾರರಾಗಿರ್ಬೋದು ಅಥವಾ ಸಹಕಾರಿ ಬೀಡಿ ಕಾರ್ಮಿಕರಾಗಿರ್ಬೋದು ಅಥವಾ ಸಹಕಾರಿ ನೇಕಾರರು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಲಾಭವನ್ನ ಪಡೆಯಬಹುದು. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ನೀವು ಯಾವುದೇ ರೀತಿಯಾದಂತಹ ಸಹಕಾರಿ ಸಂಘ ಅಥವಾ ಸ್ವಸಹಾಯ ಸಂಘದಲ್ಲಿ, ಅದು ಯಾವುದೇ ರೀತಿ ಆಗಿರ್ಬೋದು, ಸ್ವಸಹಾಯ ಸಂಘ ಅಥವಾ ಸಹಕಾರ ಸಂಘದಲ್ಲಿ ನೀವು ಮೆಂಬರ್ ಆಗಿರ್ಬೇಕು, ಸದಸ್ಯರಾಗಿರ್ಬೇಕು. ಸೊ ಆಗ ನಿಮ್ಗೆ ಈ yashasvini ಕಾರ್ಡ್ ಸಿಗುತ್ತೆ. ಸೊ yashasvini ಕಾರ್ಡ್ ಸಿಕ್ಕರೆ ಸೊ ನಿಮ್ಗೆ 5 ಲಕ್ಷ ರೂಪಾಯಿವರೆಗೂ ಉಚಿತ ಚಿಕಿತ್ಸೆ ಸಿಗುತ್ತೆ. ಒಂದ್ ವೇಳೆ ನೀವು ಸಹಕಾರ ಸಂಘಗಳಲ್ಲಿ ಸದಸ್ಯರು ಆಗಿಲ್ಲ ಅಥವಾ ಸ್ವಸಹಾಯ ಸಂಘಗಳಲ್ಲಿ ಸದಸ್ಯರು ಆಗಿಲ್ಲ ಅಂತಂದ್ರೆ ನಿಮ್ಮ ಹತ್ತಿರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಸ್ವಸಹಾಯ ಸಂಘ ಅಥವಾ ಸಹಕಾರ ಸಂಘಗಳಂತ ಇರುತ್ತೆ, ಅಲ್ಲಿ ಹೋಗಿ ಮೆಂಬರ್ ಕೂಡ ಆಗ್ಬೋದು, ಅಂದ್ರೆ ಸದಸ್ಯರು ಕೂಡ ಆಗಿ ನೀವು ಈ ಒಂದು yashasvini ಕಾರ್ಡ್ ಅನ್ನ ಪಡ್ಕೋಬಹುದು. ಈ ಒಂದು ಯೋಜನೆ 2018ರಲ್ಲಿ ಸ್ಟಾಪ್ ಆಗಿತ್ತು. ಈಗ ಮತ್ತೆ 2022 ಮತ್ತೆ 2023ನೇ ವರ್ಷದಲ್ಲಿ ಮತ್ತೆ ಇದನ್ನ ಪರಿಷ್ಕರಣೆ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. yashasvini ಕಾರ್ಡ್ ಅನ್ನ ಪಡೆಯೋದಕ್ಕೆ ಯಾರು ಅರ್ಹರು, ಯಾರಿಗೆ ಈ ಒಂದು yashasvini ಕಾರ್ಡ್ ಸಿಗುತ್ತೆ ಅನ್ನುವಂಥದ್ದು ಗೊತ್ತಾಯ್ತು. ನೆಕ್ಸ್ಟ್ ಈ ಒಂದು yashasvini ಯೋಜನೆಯ ಅಥವಾ ಈ ಒಂದು yashasvini ಕಾರ್ಡ್ ಅನ್ನ ಪಡ್ಕೊಂಡ್ರೆ ಸೊ ಈ ಒಂದು ಯೋಜನೆ ಅಡಿ ಏನೆಲ್ಲ ಲಾಭ ಸಿಗುತ್ತೆ ಅನ್ನುವಂಥದ್ದನ್ನ ಇವಾಗ ನೋಡ್ತಾ ಹೋಗೋಣ. ಈ ಒಂದು yashasvini ಯೋಜನೆ ಅಡಿಯಲ್ಲಿ ಮುಖ್ಯವಾಗಿ ಹೃದಯಕ್ಕೆ ಸಂಬಂಧಿಸಿದಂತಹ ರೋಗಗಳು, ಕಿವಿ, ಮೂಗು, ಗಂಟಲು ವ್ಯಾಧಿಗಳು, ಕರುಳಿನ ಕಾಯಿಲೆಗಳು, ನರಗಳಿಗೆ ಸಂಬಂಧಿಸಿದಂತಹ ಕಾಯಿಲೆಗಳು, ಕಣ್ಣಿನ ಕಾಯಿಲೆಗಳು, ಮೂಳೆ ರೋಗಗಳು, ಸ್ತ್ರೀಯರಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಚಿಕಿತ್ಸಾ ಸೌಲಭ್ಯವನ್ನು ಗುರುತಿಸಿದ ರಾಜ್ಯದ yashasvini ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಒದಗಿಸಲಾಗುವುದು. ಅಂದ್ರೆ ಈ ಒಂದು yashasvini ಯೋಜನೆ ಅಡಿಯಲ್ಲಿ ಲಿಂಕ್ ಆಗಿರುವಂತಹ ಆಸ್ಪತ್ರೆಗಳಲ್ಲಿ, ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಪಡೆಯಬಹುದು. ಸೊ ನೆಟ್ವರ್ಕ್ ಆಸ್ಪತ್ರೆಗಳನ್ನು ಹೇಗೆ ಸರ್ಚ್ ಮಾಡೋದು ಅಂತ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಪ್ರಸ್ತುತ ಆಯುಷ್ಮಾನ್ ಭಾರತ್ ಆರೋಗ್ಯ karnataka ಯೋಜನೆಯಲ್ಲಿ ಗುರುತಿಸಿರುವ 1650 ಚಿಕಿತ್ಸೆಗಳನ್ನು ಮತ್ತು 478 ICU ಚಿಕಿತ್ಸೆಗಳು ಸೇರಿ ಒಟ್ಟಾರೆಯಾಗಿ 2178 ಚಿಕಿತ್ಸೆಗಳನ್ನು yashasvini ಯೋಜನೆ ಅಡಿಯಲ್ಲಿ ಪಡೆಯಬಹುದು. ನಿಮ್ಗೆ ಆಗ್ಲೇ ಹೇಳಿದೆ. ಸೊ yashasvini ಸದಸ್ಯರಿಗೆ ಜನರಲ್ ವಾರ್ಡ್ ನಲ್ಲಿ ಚಿಕಿತ್ಸಾ ಸೌಲಭ್ಯವನ್ನು ಪಡೆಯಲು ಅರ್ಹತೆ ಹೊಂದಿರುತ್ತಾರೆ. ಅಂದ್ರೆ ಜನರಲ್ ವಾರ್ಡ್ ನಲ್ಲಿ ಚಿಕಿತ್ಸೆಯನ್ನ ಪಡೆಯೋದಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ. ಒಂದ್ ವೇಳೆ ಆ ಒಂದು ಪೇಷಂಟ್ಗೆ ಏನಾದ್ರೂ ಈ ಒಂದು ಜನರಲ್ ವಾರ್ಡ್ ಬೇಡ, ಸೊ ಅದಕ್ಕಿಂತ ಒಂದು ಚೆನ್ನಾಗಿರುವಂತಹ ವಾರ್ಡ್ ನಮ್ಗೆ ಬೇಕು ಅಂತಂದ್ರೆ ಆವಾಗ ಸ್ವಲ್ಪ ಹೆಚ್ಚುವರಿಯಾಗಿ ಹಣವನ್ನ ಕೊಟ್ಟು ಸೊ ಅವಾಗ ಹೋಗೋದಕ್ಕೆ ಅವಕಾಶ ಇರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು, ಶೇರಿಂಗ್ 2 or 3 bed 15% ರಷ್ಟು ಹೆಚ್ಚಳ ಮತ್ತು ಪ್ರೈವೇಟ್ ರೂಮ್ ಅಥವಾ ಸಿಂಗಲ್ ಬೆಡ್ ತೆಗೆದುಕೊಂಡಲ್ಲಿ 25 ಪರ್ಸೆಂಟ್ ಹೆಚ್ಚಿಗೆ ಹಣವನ್ನು ಕೊಟ್ಟು ಸೊ ಇನ್ನೂ ಚೆನ್ನಾಗಿರುವಂತಹ ವಾರ್ಡ್ ನಲ್ಲಿ ಚಿಕಿತ್ಸೆಯನ್ನ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಸೊ ಹೆಚ್ಚುವರಿ ಮೊತ್ತವನ್ನು ರೋಗಿಗಳೇ ಭರಿಸಬೇಕು. ಸೊ ಹೆಚ್ಚುವರಿಯಾಗಿ ಏನು ಆಗುತ್ತೆ ಅಂದ್ರೆ ಜನರಲ್ ವಾರ್ಡ್ಗಿಂತ ಏನು ಹೆಚ್ಚುವರಿಗೆ ಅಮೌಂಟ್ ಇರುತ್ತೆ, ಸೊ ಅದಕ್ಕಿಂತ ಹೆಚ್ಚಿನ ಅಮೌಂಟ್ ಅನ್ನ ಪೇಷಂಟ್ಗಳೇ ಕೈಯಿಂದ ಕೊಡಬೇಕಾಗುತ್ತೆ. ಬೇಡ ನಾವು ಜನರಲ್ ವಾರ್ಡ್ ಅಲ್ಲಿ ಇರ್ತೀವಿ ಅಂತಂದ್ರೆ ಅದು ಕೂಡ ಉಚಿತವಾಗಿನೇ ಸಿಗುತ್ತೆ. ಸೊ ನೆಕ್ಸ್ಟ್ yashasvini ಯೋಜನೆಯಲ್ಲಿ ನೆಟ್ವರ್ಕ್ ಆಸ್ಪತ್ರೆಯಲ್ಲಿ ಒದಗಿಸಿರುವ ಚಿಕಿತ್ಸಾ ಸೌಲಭ್ಯದಲ್ಲಿ ಏನೇನೆಲ್ಲ ಒಳಗೊಂಡಿರುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು ಔಷಧಿ ವೆಚ್ಚ ಅಂದ್ರೆ ಮೆಡಿಸಿನ್ ಎಕ್ಸ್ಪೆನ್ಸಸ್, ಆಸ್ಪತ್ರೆ ವೆಚ್ಚ, ಶಸ್ತ್ರ ಚಿಕಿತ್ಸೆಯ ವೆಚ್ಚ, ಆಪರೇಷನ್ ಥಿಯೇಟರ್ ಬಾಡಿಗೆ, ಅರವಳಿಕೆ ತಜ್ಞರ fees, consultant fees, bed charge, nurse fees. So ಈ ರೀತಿಯಾಗಿರುವಂತಹ ಎಕ್ಸ್ಪೆನ್ಸಸ್ ಅನ್ನ ಸೊ ಈ ಒಂದು yashasvini ಯೋಜನೆ ಒಳಗೊಂಡಿರುತ್ತೆ. ಓವರ್ ಆಲ್ ಆಗಿ ಎಲ್ಲಾ ರೀತಿಯಾದಂತಹ ಎಕ್ಸ್ಪೆನ್ಸಸ್ ಇದರಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು, ಫ್ರೀ ಆಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ yashasvini ಯೋಜನೆ ಅಡಿಯಲ್ಲಿ ಪ್ಯಾಕೇಜ್ ಅಲ್ಲಿ ಇಂಪ್ಲಾಂಟ್ಸ್ ಅಗತ್ಯವಿರುವ ಕಡಿಮೆ ಇಂಪ್ಲಾಂಟ್ಸ್ ದರವನ್ನು ಒಳಗೊಂಡಿರುತ್ತದೆ. ಸೊ ಎಕ್ಸಾಂಪಲ್ಗೆ lens in cataract surgery. So ಕಣ್ಣಿಗೆ ಲೆನ್ಸ್ ಒಂದು ಲೆನ್ಸ್ ಅಂತ ಹಾಕ್ತಾರೆ, ಕಾಂಟ್ರಾಕ್ಟ್ ಸರ್ಜರಿ ಅಂತ ಹೇಳ್ತಾರೆ ಅದಕ್ಕೆ. ಸೊ ಆ ಒಂದು ಲೆನ್ಸ್ ಏನಾದ್ರು ಒಂದು 10,000 ರೂಪಾಯಿ ಇರುತ್ತೆ. ಸೊ ಇಲ್ಲ ನಾವು ಇನ್ನೂ ಕೂಡ ಚೆನ್ನಾಗಿರೋದು ನಮ್ಗೆ ಲೆನ್ಸ್ ಬೇಕು ಅಂತಂದ್ರೆ ನಮ್ಗೆ 10,000 ರೂಪಾಯಿದು ಕಡಿಮೆ ಗುಣಮಟ್ಟದ್ದು ಬೇಡ, ಇನ್ನು ನಮ್ಗೆ ಜಾಸ್ತಿ ಗುಣಮಟ್ಟದ್ದು ಬೇಕು, ಜಾಸ್ತಿ ಕ್ವಾಲಿಟಿ ಇರುವಂತಹ ಲೆನ್ಸ್ ಅನ್ನ ನಾವು ಹಾಕ್ಸ್ಕೋಬೇಕು ಅಂತ ನಾ ಎಕ್ಸಾಂಪಲ್ ಗೆಲ್ತಿರುವಂತದ್ದು ಹಾಕ್ಸ್ಕೋಬೇಕು ಅಂತಂದ್ರೆ ಸೊ ಅವಾಗ ಅದಕ್ಕೆ ಹೆಚ್ಚಿನ ಏನು ಅಮೌಂಟ್ ಇರುತ್ತೆ ಅಂದ್ರೆ ಸರ್ಕಾರದಿಂದ ಇವಾಗ ಒಂದು 10,000 ರೂಪಾಯಿ ಅಂತ ಈ ಒಂದು ಲೆನ್ಸ್ಗೆ, ಈ ಲೆನ್ಸ್ ಸರ್ಜರಿಗೆ ಒಂದು 10,000 ರೂಪಾಯಿ ಅಂತ ಇದ್ರೆ, ಸೊ ನಿಮ್ಗೆ ಏನಾದ್ರು ಚೆನ್ನಾಗಿರೋ ಲೆನ್ಸ್ ಬೇಕು ಅಂತಂದ್ರೆ ಒಂದು 20,000 30,000 ರೂಪಾಯಿ ಬೇಕು ಅಂತಂದ್ರೆ ಆ ಒಂದು 10,000 ರೂಪಾಯಿನ ಬಿಟ್ಟು ಇನ್ನು ಹೆಚ್ಚಿಗೆ ಏನು ಅಮೌಂಟ್ ಇರುತ್ತಲ್ಲ ಅದನ್ನ ಕೊಟ್ಟು ಬೇಕಾದ್ರೂ ಕೂಡ ನೀವು ಸರ್ಜರಿಯನ್ನ ಮಾಡಿಸ್ಕೋಬಹುದು. ಸೊ ಅದೇ ಇಲ್ಲಿ ನೀವು ನೋಡ್ತಿರ್ಬೋದು, ಒಂದು ವೇಳೆ ಫಲಾನುಭವಿಗಳ ಉನ್ನತ ಇಂಪ್ಲಾಂಟ್ಸ್ ಅಥವಾ ಲೆನ್ಸ್ ಪಡೆಯಲು ಸ್ವ ಇಚ್ಛೆಯಿಂದ ಒಪ್ಪಿಗೆ ಸೂಚಿಸಿದಲ್ಲಿ ಅಂತಹ ಉನ್ನತ ಇಂಪ್ಲಾಂಟ್ಸ್ ಮತ್ತು ಲೆನ್ಸ್ಗೆ ತಗಲುವ ವ್ಯತ್ಯಾಸದ ಹೆಚ್ಚುವರಿ ಮೊತ್ತವನ್ನು ಅಂತಹ ಫಲಾನುಭವಿಗಳೇ ಅಂದ್ರೆ ನಮ್ಗೆ ಇನ್ನೂ ಚೆನ್ನಾಗಿರೋದು ಬೇಕು ಅಂತಂದ್ರೆ ಸೊ ಅಲ್ಲಿ ಎಷ್ಟು ಗೌರ್ಮೆಂಟ್ yashasvini ಯೋಜನೆ ಅಡಿಯಲ್ಲಿ ಎಷ್ಟು ಅಮೌಂಟ್ ಇರುತ್ತೆ, ಸೊ ಅದಕ್ಕೆ ಅದನ್ನ ಬಿಟ್ಟು ಹೆಚ್ಚುವರಿಯಾಗಿ ಏನು ಆಗುತ್ತೆ ಅದನ್ನ ಕೊಟ್ಟು ನೀವು ಬೇಕಾದ್ರೆ ಇಂಪ್ಲಾಂಟ್ಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ yashasvini ಸದಸ್ಯರಿಗೆ ಹೊರ ರೋಗಿ ಚಿಕಿತ್ಸೆಗೆ ಅಂದ್ರೆ OPD ward ಇರುತ್ತಲ್ಲ, ಗರಿಷ್ಠ 200 ರೂಪಾಯಿಗಳ 3 ತಿಂಗಳ ಅವಧಿಗೆ 200 ರೂಪಾಯಿಗಳ ಒಂದು ಮಿತಿಯನ್ನು ನಿಗದಿಪಡಿಸಲಾಗಿದೆ. ಸೊ ಇದರಲ್ಲಿ 100 ರೂಪಾಯಿ ಏನಿದೆ ಈ ಒಂದು yashasvini ಟ್ರಸ್ಟ್ ವತಿಯಿಂದ ಪಾವತಿ ಮಾಡ್ತಾರೆ, ಇನ್ನು 100 ರೂಪಾಯಿನ ನೀವು ಮಾತ್ರ ಕೊಡ್ಬೇಕಾಗುತ್ತೆ. ಸೊ ಓಕೆ, ಈ ಒಂದು ಯೋಜನೆಯಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಏನೆಲ್ಲ ಚಿಕಿತ್ಸೆಗಳು ಸಿಗುತ್ತೆ ಅನ್ನುವಂಥದ್ದು ಗೊತ್ತಾಯ್ತು. ಸೊ ಈ ಒಂದು ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ಒಂದಿಷ್ಟು ವಂತಿಗೆಯನ್ನ ಕೊಡ್ಬೇಕಾಗುತ್ತೆ ವಾರ್ಷಿಕವಾಗಿ, ಅಂದ್ರೆ ಒಂದು ವರ್ಷಕ್ಕೆ ಇಂತಿಷ್ಟು ವಂತಿಗೆ ಅಂತ ಇರುತ್ತೆ, ಒಂದಿಷ್ಟು ಅಮೌಂಟ್ ಅನ್ನ ಕಾಂಟ್ರಿಬ್ಯೂಷನ್ ಮಾಡ್ಬೇಕಾಗುತ್ತೆ. ಎಷ್ಟು ಅಂತ ನೋಡೋದಾದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಸಹಕಾರ ಸಂಘಗಳು ಅಥವಾ ಸ್ವಸಹಾಯ ಸಂಘ ಗುಂಪುಗಳು ಇದ್ರೆ ಸೊ ಅಂತವ್ರು ವರ್ಷಕ್ಕೆ 500 ರೂಪಾಯಿ ಕೊಡ್ಬೇಕಾಗುತ್ತೆ. ಅಂದ್ರೆ ಆ ಒಂದು ಕಾರ್ಡ್ ಅನ್ನ ಪಡಿಬೇಕು ಅಂತಂದ್ರೆ ವರ್ಷಕ್ಕೆ 500 ರೂಪಾಯಿ ಕೊಡಬೇಕು. ಆ ಒಂದು 500 ರೂಪಾಯಿ ಏನಿದೆ ಅದು 4 ಜನ ಸದಸ್ಯರು ಇದ್ರೆ, ಅಂದ್ರೆ ಕುಟುಂಬದಲ್ಲಿ 4 ಜನ ಸದಸ್ಯರು ಇದ್ರೆ 500 ರೂಪಾಯಿನ ಕೊಡ್ಬೇಕು. ಒಂದ್ ವೇಳೆ 4 ಜನಕ್ಕಿಂತ ಹೆಚ್ಚಿಗೆ ಸದಸ್ಯರು ಇದ್ರೆ ಸೊ ಅವರ ಒಂದು ಕುಟುಂಬದಲ್ಲಿ ಅವಾಗ ಹೆಚ್ಚುವರಿಯಾಗಿ ಏನಿರ್ತಾರಲ್ಲ, ಇವಾಗ ನಮ್ಮ ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಐದು ಜನ ಇದ್ದಾರೆ. ಆ ಒಂದು 5 ಜನದಲ್ಲಿ 4 ಜನರಿಗೆ 500 ರೂಪಾಯಿ ಆಗುತ್ತೆ. ಒಂದ್ ವೇಳೆ 5 ಜನ ಇದ್ರೆ ಇವಾಗ ಒಬ್ರು ಏನು ಎಕ್ಸ್ಟ್ರಾ ಇದ್ರೆ ಅವ್ರಿಗೆ 100 ರೂಪಾಯಿ ಕೊಡ್ಬೇಕು. ಸೊ ಓಕೆನಾ, ಒಬ್ಬರಿಗೆ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ನಗರ ಪ್ರದೇಶಗಳಲ್ಲಿ ಆ ಒಂದು ಸಹಕಾರ ಸಂಘ ಅಥವಾ ಸ್ವಸಹಾಯ ಗುಂಪು ಇದ್ರೆ ಸೊ ಅಂತವ್ರು 1000 ರೂಪಾಯಿನ ಕೊಡ್ಬೇಕಾಗುತ್ತೆ. ಹೆಚ್ಚುವರೆಗೆ 4 ಜನಕ್ಕಿಂತ ಹೆಚ್ಚಿಗೆ ಇದ್ರೆ ಪ್ರತಿ ಸದಸ್ಯರಿಗೆ ಅಂದ್ರೆ ಪ್ರತಿಯೊಬ್ಬ ಮೆಂಬರ್ಗೆ 200 ರೂಪಾಯಿ ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಇದರಲ್ಲಿ ವಯಸ್ಸಿನ ಮಿತಿ ಏನಾದ್ರೂ ಇದೆಯಾ ಅಂತ ನೋಡೋದಾದ್ರೆ yashasvini ಯೋಜನೆ ಅಡಿಯಲ್ಲಿ ಸದಸ್ಯರಾಗಲು ಯಾವುದೇ ರೀತಿಯಾದಂತಹ ವಯೋಮಿತಿ ನಿರ್ಬಂಧ ಇರುವುದಿಲ್ಲ. ನವಜಾತ ಶಿಶುವಿನ ತಾಯಿಯ ಹೆಸರು yashasvini ಕಾರ್ಡ್ನಲ್ಲಿ ಇದ್ರೆ 30 ದಿನಗಳವರೆಗೆ ತಾಯಿ ಹೆಸರು ಇರುವಂತಹ yashasvini ಕಾರ್ಡಿನ ಆಧಾರದ ಮೇಲೆ ಈ ಒಂದು ಯೋಜನೆ ಅಡಿಯಲ್ಲಿ ಬರುವಂತಹ ಸೌಲಭ್ಯವನ್ನು ನವಜಾತ ಶಿಶು ಕೂಡ ಪಡೆಯಬಹುದು. ಅಂದ್ರೆ ಚಿಕ್ಕ ಮಕ್ಕಳು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಚಿಕಿತ್ಸಾ ಸೌಲಭ್ಯ ಅಂದ್ರೆ ಚಿಕಿತ್ಸೆಯನ್ನ ಪಡಿಬಹುದು. ಯಾವುದೇ ರೀತಿಯಾದಂತಹ ಇಲ್ಲಿ ಏಜ್ ಲಿಮಿಟ್ ಇರೋದಿಲ್ಲ ಅಥವಾ maximum age limit, minimum age limit ಏನೂ ಇರೋದಿಲ್ಲ. ನೆಕ್ಸ್ಟ್ ಈ ಒಂದು ಯೋಜನೆಯ ಲಾಭ ಯಾರಿಗೆ ಸಿಗೋದಿಲ್ಲ ಅಂದ್ರೆ ಈ ಒಂದು yashasvini ಕಾರ್ಡ್ ಯಾರಿಗೆ ಸಿಗೋದಿಲ್ಲ ಅಂತ ನೋಡೋದಾದ್ರೆ ಸಮಾಪನೆಗೊಂಡ ಅಥವಾ ನಿಷ್ಕ್ರಿಯಗೊಂಡ ಸಹಕಾರ ಸಂಘಗಳ ಸದಸ್ಯರು ಮತ್ತು ನೌಕರರ ಸಹಕಾರ ಸಂಘಗಳ ಸದಸ್ಯರಿಗೆ ಈ ಯೋಜನೆ ಅನ್ವಯ ಆಗೋದಿಲ್ಲ. ಅಂದ್ರೆ ಆಕ್ಟಿವ್ ಇಲ್ಲದೆ ಇರುವಂತಹ, ಅಂದ್ರೆ ಇನ್ಆಕ್ಟಿವ್ ಇರುವಂತಹ, ಅಂದ್ರೆ ಆ ಒಂದು ಸಂಘದಲ್ಲಿ ಯಾವುದೇ ರೀತಿಯಾದಂತಹ ಆಕ್ಟಿವ್ ಇಲ್ಲ. ಸೊ ಅಂತಹ ಸಂಘಗಳು ಏನಾದ್ರೂ ಇದೆ ಅಥವಾ ಸಹಕಾರ ಸಂಘಗಳು ಏನಾದ್ರೂ ಇದ್ರೆ ಅಂತಹ ಸಹಕಾರ ಸಂಘದಲ್ಲಿರುವಂತಹ ಸದಸ್ಯರಿಗೆ ಯಾವುದೇ ರೀತಿಯಾದಂತಹ ಈ ಒಂದು ಯೋಜನೆಯ ಲಾಭ ಸಿಗೋದಿಲ್ಲ. ನೆಕ್ಸ್ಟ್, ಪ್ರಧಾನ ಅರ್ಜಿದಾರರು ಮತ್ತು ಅವನ ಕುಟುಂಬದ ಯಾವುದೇ ಸದಸ್ಯರು ಸರ್ಕಾರಿ ನೌಕರಿಯಲ್ಲಿ ಅಥವಾ ಖಾಸಗಿ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ತಿಂಗಳಿಗೆ 30,000ಕ್ಕಿಂತ ಹೆಚ್ಚಿನ ವೇತನ ಪಡೆಯುತ್ತಿದ್ದಲ್ಲಿ ಅಂತಹ ವ್ಯಕ್ತಿಗಳು ಕೂಡ ಈ ಒಂದು ಯೋಜನೆಗೆ ಅರ್ಹರಿರುವುದಿಲ್ಲ. ಅದು ಖಾಸಗಿ ಅಂದ್ರೆ ಪ್ರೈವೇಟ್ ಜಾಬ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಜಾಬ್ ಆಗಿರ್ಬೋದು. ಸೊ ಎರಡೂ ಜಾಬ್ಗಳಲ್ಲಿ ಏನಾದ್ರು 30,000 ರೂಪಾಯಿಗಿಂತ ಹೆಚ್ಚಿಗೆ ಏನಾದ್ರು ತಿಂಗಳಿಗೆ 30,000 ರೂಪಾಯಿಗಿಂತ ಹೆಚ್ಚಿಗೆ ಏನಾದ್ರು ಅವರು ಸಂಬಳವನ್ನ ಪಡಿತಾ ಇದ್ರೆ ಸೊ ಅಂತವರು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಲಾಭವನ್ನ ಪಡೆಯೋದಕ್ಕೆ ಆಗುವುದಿಲ್ಲ. ನೆಕ್ಸ್ಟ್, ಪ್ರಧಾನ ಅರ್ಜಿದಾರರು ಅಥವಾ ಅವನ ಕುಟುಂಬದ ಸದಸ್ಯರು ಅಂದ್ರೆ ಅಪ್ಲೈ ಮಾಡ್ತಾ ಇರುವಂತವ್ರು ಅಥವಾ ಅವರ ಕುಟುಂಬದಲ್ಲಿರುವಂತಹ ಯಾವುದೇ ಒಬ್ಬ ಸದಸ್ಯರು ಸೊ ಯಾವುದೇ ವಿಮಾ ಯೋಜನೆ ಅಡಿಯಲ್ಲಿ ಸೊ ಅದು yashasvini ಯೋಜನೆ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ, ಅದು ಆಯುಷ್ಮಾನ್ ಆಗಿರ್ಬೋದು ಅಥವಾ ಬೇರೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ವಿಮಾ ಯೋಜನೆ ಅಡಿಯಲ್ಲಿ ಸದಸ್ಯರಾಗಿದ್ರೆ ಸೊ ಅಂತವರು yashasvini ಯೋಜನೆ ಅಡಿಯಲ್ಲಿ ಸದಸ್ಯರಾಗಲು ಅರ್ಹರು ಇರುವುದಿಲ್ಲ. ಸೊ ಇದು ಬಿಟ್ಟು ಬೇರೆ ಯಾವುದು ವಿಮಾ ಯೋಜನೆ ಇರಬಾರ್ದು. ಸೊ ಓಕೆ, ಅದು ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ವಿಮಾ ಯೋಜನೆ ಇರಬಾರ್ದು. ನೆಕ್ಸ್ಟ್, ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಮತ್ತೆ ದಾಖಲೆಗಳು, ಡಾಕ್ಯುಮೆಂಟ್ಸ್ ಏನೇನ್ ಬೇಕಾಗುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಅಗತ್ಯ ದಾಖಲಾತಿ ಸಮೇತ ನಿಮ್ಮ ಹತ್ತಿರದಲ್ಲಿರುವಂತಹ ಸಹಕಾರಿ ಸಂಘ ಅಥವಾ ಸ್ವಸಹಾಯ ಸಂಘ ಶಾಖೆಗೆ ಭೇಟಿ ಮಾಡಿ ಅರ್ಜಿ ಸಲ್ಲಿಸಬೇಕು. ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂತ ನೋಡೋದಾದ್ರೆ, ಸೊ ನಿಮ್ಮ ಹತ್ತಿರದಲ್ಲಿ ಇರುತ್ತೆ ಸಹಕಾರಿ ಸಂಘಗಳು ಮತ್ತೆ ಸ್ವಸಹಾಯ ಸಂಘಗಳು ಶಾಖೆ ಇರುತ್ತೆ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಂತ ನೋಡೋದಾದ್ರೆ, ಸದಸ್ಯರು ಕಡ್ಡಾಯವಾಗಿ ತಮ್ಮ ಮೊಬೈಲ್ ಸಂಖ್ಯೆಯನ್ನು ಒದಗಿಸತಕ್ಕದ್ದು, ಅಂದ್ರೆ ಮೊಬೈಲ್ ನಂಬರ್ ಬೇಕಾಗುತ್ತೆ, ಪಡಿತರ ಚೀಟಿಯ ಪ್ರತಿ, ಯಾವ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ಅನ್ನು ಕೂಡ ಕೊಡಬೇಕು. ಪ್ರತಿಯೊಬ್ಬ ಸದಸ್ಯರ ಆಧಾರ್ ಕಾರ್ಡ್, ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಅವರ ಎಲ್ಲರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ಪ್ರತಿಯೊಬ್ಬ ಸದಸ್ಯರ 2 ಪಾಸ್ಪೋರ್ಟ್ ಸೈಜಿನ ಫೋಟೋ, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಪಾಸ್ಪೋರ್ಟ್ ಸೈಜ್ ಫೋಟೋ ಎರಡೆರಡು ಕೊಡ್ಬೇಕಾಗುತ್ತೆ, ಒಬ್ರದ್ದು ಎರಡೆರಡು ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಅಂದ್ರೆ SC ST ಆಗಿದ್ರೆ ಕುಟುಂಬದ ಪ್ರತಿಯೊಬ್ಬ ಸದಸ್ಯರ RD ಸಂಖ್ಯೆಯೊಂದಿಗೆ ಜಾತಿ ಪ್ರಮಾಣದ ಪತ್ರದ ಪ್ರತಿ ಅಂದ್ರೆ ಜೆರಾಕ್ಸ್ ಇರಬೇಕಾದ್ರೆ, SC ST ಆಗಿದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದರಲ್ಲಿ RD number ಇರಬೇಕು. RD number ಅಂತಂದ್ರೆ ಆ ಒಂದು ಸರ್ಟಿಫಿಕೇಟ್ ನಂಬರ್, ಆ ಒಂದು ನಂಬರ್ ಇಲ್ಲ ಅಂತಂದ್ರೆ ನೀವು ರಿನ್ಯೂವಲ್ ಮಾಡಿಸ್ಕೊಳ್ಳಿ, ರಿನ್ಯೂವಲ್ ಮಾಡಿಸ್ಕೊಂಡ್ರೆ ನಿಮ್ಗೆ RD number ಸಿಗುತ್ತೆ. SC ST ಅವರು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಬೇಕು. ನೆಕ್ಸ್ಟ್ ನಿಗದಿತಪಡಿಸಿದ ವಾರ್ಷಿಕ ವಂತಿಗೆ ಪಾವತಿಸಬೇಕು. ನಿಮ್ಗೆ ಆಗ್ಲೇ ಹೇಳಿದೆ, ರೂರಲ್ ಸೈಡ್ ಇದ್ರೆ 500 ರೂಪಾಯಿ, ಸಿಟಿ ಸೈಡ್ ಗಳಲ್ಲಿ ಇದ್ರೆ 1000 ರೂಪಾಯಿ ಕೊಡ್ಬೇಕಾಗುತ್ತೆ. ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡ ಸದಸ್ಯ ವಾರ್ಷಿಕ ವಂತಿಗೆ ಪಾವತಿಸುವ ಅಗತ್ಯ ಇರುವುದಿಲ್ಲ. SC ST ಅವರಿಗೆ ಯಾವುದೇ ರೀತಿಯಾದಂತಹ ಕಾಂಟ್ರಿಬ್ಯೂಷನ್ ಮಾಡುವಂತಹ ಅವಶ್ಯಕತೆ ಇಲ್ಲ, ಉಳಿದಂತವರು ಕಾಂಟ್ರಿಬ್ಯೂಷನ್ ಮಾಡಬೇಕಾಗುತ್ತೆ. ಎಲಿಜಿಬಲ್ ಗೊತ್ತಾಯ್ತು, ಈ ಒಂದು ಯೋಜನೆಯಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನುವಂಥದ್ದು ಗೊತ್ತಾಯ್ತು. ಹಾಗಾದ್ರೆ ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋದಾದ್ರೆ, ಈ ಒಂದು yashasvini ಕಾರ್ಡ್ ಅನ್ನ ಪಡೆಯೋದಕ್ಕೆ ಅಥವಾ ಈ ಒಂದು ಯೋಜನೆಯ ಲಾಭವನ್ನ ಪಡೆಯೋದಕ್ಕೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋದಾದ್ರೆ, ಇದೇ ಡಿಸೆಂಬರ್ 31ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಸೊ ಎಲಿಜಿಬಲ್ ಇರುವಂತವ್ರು ಸೊ ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೊಳ್ಳಿ, ಅಂದ್ರೆ yashasvini ಕಾರ್ಡ್ ಅನ್ನ ಪಡ್ಕೋಬಹುದು ಇದೇ ಡಿಸೆಂಬರ್ 31ನೇ ತಾರೀಕಿನ ಒಳಗಡೆ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ಈ ಒಂದು yashasvini ಕಾರ್ಡ್ ಅನ್ನ ಪಡ್ಕೊಂಡ ನಂತರ ಅಥವಾ ಈ ಒಂದು yashasvini ಕಾರ್ಡ್ ಇದ್ದಂತವ್ರು ಸೊ ಯಾವೆಲ್ಲ ಒಂದು ಹಾಸ್ಪಿಟಲ್ಗಳಲ್ಲಿ ಚಿಕಿತ್ಸೆಯನ್ನ ಪಡಿಬಹುದು, ನೆಟ್ವರ್ಕ್ ಹಾಸ್ಪಿಟಲ್ಗಳನ್ನ ಹುಡುಕೋದು ಹೇಗೆ? ಇವಾಗ ನಮ್ಮ ಹತ್ರ yashasvini ಕಾರ್ಡ್ ಇದೆ, ಸೊ ನಾವು ಎಲ್ಲಿ ಹೋಗಿ ಈ ಒಂದು ಚಿಕಿತ್ಸೆಯನ್ನ ಪಡಿಬೇಕು? ನಮ್ಗೆ ಏನಾದ್ರು ಒಂದು ಎಮರ್ಜೆನ್ಸಿ ಬಂದ್ರೆ ನಾವು ಎಲ್ಲಿ ಯಾವ ಹಾಸ್ಪಿಟಲ್ಗಳಲ್ಲಿ ಹೋಗಿ ಚಿಕಿತ್ಸೆನ ಪಡಿಬಹುದು, ಅದನ್ನ ಚೆಕ್ ಮಾಡೋದು ಹೇಗೆ, ನಿಮ್ಮ ಹತ್ತಿರದಲ್ಲಿರುವಂತಹ ಹಾಸ್ಪಿಟಲ್ಗಳನ್ನ ಚೆಕ್ ಮಾಡೋದು ಹೇಗೆ ಅನ್ನುವಂಥದ್ದನ್ನ ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ತಿರದಲ್ಲಿರುವಂತಹ ನೆಟ್ವರ್ಕ್ ಹಾಸ್ಪಿಟಲ್ಗಳನ್ನ ಚೆಕ್ ಮಾಡಬೇಕು ಅಂದ್ರೆ ಒಂದು ವೆಬ್ಸೈಟ್ ಮುಖಾಂತರ ನೀವು ಚೆಕ್ ಮಾಡಬಹುದು. ಅದು ಗೌರ್ಮೆಂಟ್ ವೆಬ್ಸೈಟ್, ಇಲ್ಲೇನ್ ನೋಡ್ತಾ ಇದ್ದೀರಾ ಅದೇ ಒಂದು ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಬಹುದು. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡೈರೆಕ್ಟ್ ಆಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಥವಾ ಗೂಗಲ್ ಅಲ್ಲಿ yeshasvini.in ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ರೆ ಈ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಈ ರೀತಿಯಾಗಿರುವಂತಹ ಒಂದು ವೆಬ್ಸೈಟ್ ಇದು ಹೋಮ್ ಪೇಜ್ ಕಾಣುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ yashasvini ಯೋಜನೆ ಬಗ್ಗೆ ಅಂತ ಇರುತ್ತೆ. ಇಲ್ಲಿ ನೆಕ್ಸ್ಟ್ ಮತ್ತಷ್ಟು ಅನ್ನುವಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಇಂಗ್ಲಿಷ್ ಅಲ್ಲಿ ಆದ್ರೆ ರೀಡ್ ಮೋರ್ ಅನ್ನುವಂತ ಒಂದು ಆಪ್ಷನ್ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಸೊ ನಿಮ್ಗೆ ಈ ರೀತಿಯಾಗಿರುವಂತ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಆಸ್ಪತ್ರೆ ಅನ್ನುವಂತಹ ಒಂದು ಆಪ್ಷನ್ ಕಾಣ್ತಾ ಇದೆ. ಇಂಗ್ಲಿಷ್ ಅಲ್ಲಿ ಆದ್ರೆ ಹಾಸ್ಪಿಟಲ್ ಅಂತ ಕಾಣುತ್ತೆ. ಇಲ್ಲಿ ಆಸ್ಪತ್ರೆಯ ಜಾಲ ಅಂತ ಒಂದು ಆಪ್ಷನ್ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆಸ್ಪತ್ರೆಯ ಜಾಲ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಇಲ್ಲಿ ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ.
ಓಕೆ, ಝೂಮ್ ಮಾಡಿದ್ರೆ ಅದು ಹೈಡ್ ಆಗುತ್ತೆ. ಸೊ ಓಕೆ, ಇಲ್ಲಿ ನೋಡ್ತಿರಬಹುದು ಹಾಸ್ಪಿಟಲ್ಸ್ ಅಂತ ಇದೆ, ಆಸ್ಪತ್ರೆ ಅಂತ ಇದೆ, ಆಸ್ಪತ್ರೆಯ ಜಾಲ ಅಂತ ಇದೆ. ಇಂಗ್ಲಿಷ್ ಅಲ್ಲಿ ಆದ್ರೆ ನೆಟ್ವರ್ಕ್ ಹಾಸ್ಪಿಟಲ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿರೋ ಒಂದು ಆಪ್ಷನ್ ಬರುತ್ತೆ. ಯಶಸ್ವಿನಿ ಯೋಜನೆ ಅಡಿಯಲ್ಲಿ ಆಸ್ಪತ್ರೆಗಳ ಪಟ್ಟಿ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಗೆ ಲಿಸ್ಟ್ ಬರುತ್ತೆ. ಸೊ ಯಾವ ಯಾವ ಒಂದು ಜಿಲ್ಲೆಯಲ್ಲಿದೆ, ಖಾಸಗಿನ ಅದು ಅಥವಾ ಸರ್ಕಾರಿನ. ಇಲ್ಲಿ ಮೊದಲನೇದಾಗಿ ಆಸ್ಪತ್ರೆಯ ಹೆಸರು ಬರುತ್ತೆ. ಇಲ್ಲಿ ಖಾಸಗಿನ ಅಥವಾ ಅಂದ್ರೆ ಗೌರ್ಮೆಂಟ್ ಅಥವಾ ಪ್ರೈವೇಟ್ ಅನ್ನುವಂತಹ ಒಂದು ಮಾಹಿತಿ ಬರುತ್ತೆ. ನೆಕ್ಸ್ಟ್ ಜಿಲ್ಲೆ ಬರುತ್ತೆ, ವಿಳಾಸ ಬರುತ್ತೆ, ಇಮೇಲ್ ಬರುತ್ತೆ, ಮತ್ತೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತಾರೆ. ಈ ರೀತಿಯಾಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಲಿಸ್ಟ್ ಅನ್ನು ಚೆಕ್ ಮಾಡ್ಕೋಬಹುದು. ಅಥವಾ ನಿಮ್ಮ ಒಂದು ಜಿಲ್ಲೆ ಅಥವಾ ನಿಮ್ಮ ಒಂದು ತಾಲೂಕು ಹೆಸರನ್ನ ಹಾಕಿ. ನಾನಿವಾಗ ಉಡುಪಿ ಅಂತ ಹಾಕ್ತೀನಿ. ನನಗೆ ಉಡುಪಿಯಲ್ಲಿರುವಂತಹ ಹಾಸ್ಪಿಟಲ್ಗಳು ಬೇಕು ಅಂದ್ರೆ ನಮ್ಗೆ ಹತ್ತಿರದಲ್ಲಿ ಯಾವುದು ಇದೆ ಅಂತ ನಾವು ಚೆಕ್ ಮಾಡ್ಬೇಕು. ಅದರಲ್ಲಿ ಉಡುಪಿ ಅಂತ ಹಾಕಿ ಸರ್ಚ್ ಕೊಡಬೇಕು. ಸೊ ಓಕೆ, ಇಲ್ಲಿ ಕನ್ನಡದಲ್ಲಿ ಇರೋದ್ರಿಂದ ಕನ್ನಡದಲ್ಲೇ ಹಾಕ್ಬೇಕಾಗುತ್ತೆ. ಸೊ ಓಕೆ, ಕನ್ನಡದಲ್ಲಿ ಹಾಕಿ ಸರ್ಚ್ ಕೊಡಿ. ಓಕೆ, ಕನ್ನಡದಲ್ಲೇ ಹಾಕಿ ಸರ್ಚ್ ಕೊಟ್ರೆ ನೀವು ಇಲ್ಲಿ ನೋಡ್ತಿರ್ಬೋದು ಉಡುಪಿಯಲ್ಲಿ ಇರುವಂತಹ ಹಾಸ್ಪಿಟಲ್ಗಳು ಇಲ್ಲಿ ನಿಮ್ಗೆ ತೋರಿಸುತ್ತೆ. ನೆಕ್ಸ್ಟ್ ನಮಗೆ ಬೆಂಗಳೂರಲ್ಲಿ ಬೇಕು ಅಂತಂದ್ರೆ ಬೆಂಗಳೂರು ಅಂತ ಹಾಕಿ. ಓಕೆ, ಬೆಂಗಳೂರು ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿ ಇಲ್ಲಿ ಸರ್ಚ್ ಕೊಡಿ. ಓಕೆ, ನೋಡಿ, ನೀವು ಇಲ್ಲಿ ನೋಡ್ತಿರ್ಬೋದು ಬೆಂಗಳೂರಲ್ಲಿ ಇರುವಂತಹ ಹಾಸ್ಪಿಟಲ್ಗಳ ಲಿಸ್ಟ್ ಇಲ್ಲಿ ಬರುತ್ತೆ. ಅಲ್ಲಿ ಖಾಸಗಿನೂ ಕೂಡ ಇದೆ, ಮತ್ತೆ ಸರ್ಕಾರಿ ಆಸ್ಪತ್ರೆಗಳು ಕೂಡ ಇಲ್ಲಿ ಇರುವಂತದ್ದು. ಸೊ ಈ ರೀತಿಯಾಗಿ ನೆಟ್ವರ್ಕ್ ಹಾಸ್ಪಿಟಲ್ಗಳನ್ನ ನೀವು ಚೆಕ್ ಮಾಡಬಹುದು. ಓಕೆ, ನೆಕ್ಸ್ಟ್ ಮತ್ತೊಂದು ಇಂಪಾರ್ಟೆಂಟ್ ಆಗಿ ಈ ಒಂದು ಯಶಸ್ವಿನಿ ಯೋಜನೆ ಅಡಿಯಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ಗಳು ಸಿಗುತ್ತೆ, ಯಾವೆಲ್ಲ ಚಿಕಿತ್ಸೆಗಳು ಸಿಗುತ್ತೆ ಅನ್ನುವಂಥದ್ದನ್ನ ಚೆಕ್ ಮಾಡೋದು ಹೇಗೆ, ಸೊ ಅದನ್ನ ತಿಳ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನ ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸಿಂಪಲ್ ಆಗಿ ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ನೋಡ್ತಿರ್ಬೋದು ವಿಧಾನ ಅನ್ನುವಂತಹ ಒಂದು ಆಪ್ಷನ್ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ನೆಕ್ಸ್ಟ್ ಈ ರೀತಿಯಾಗಿ ಬರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಒಂದು ಚಾರ್ಟ್ ಕಾಣ್ತಾ ಇರ್ಬೋದು, ನಿಮ್ಗೆ ಒಂದು ಟೇಬಲ್ ಕಾಣ್ತಾ ಇರ್ಬೋದು. ಇಲ್ಲಿ ಆ ಒಂದು ಟ್ರೀಟ್ಮೆಂಟ್ ನಂಬರ್ ಇದೆ, ಮತ್ತೆ ಆ ಒಂದು ಟ್ರೀಟ್ಮೆಂಟ್ ನೇಮ್ ಇದೆ, ಮತ್ತೆ ಸೊ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಡೀಟೇಲ್ಸ್ ಇರುತ್ತೆ. ಏನೆಲ್ಲ ಟ್ರೀಟ್ಮೆಂಟ್ ಹೆಸರುಗಳು ಇದೆ ಅಂದ್ರೆ ಪ್ರಕ್ರಿಯೆ ಹೆಸರು ಏನಿದೆ ಎಲ್ಲಾನು ಕೂಡ ಇರುತ್ತೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ನೀವು ಕೂಡ ಚೆಕ್ ಮಾಡ್ಕೋಬಹುದು ನಿಮ್ಮ ಮೊಬೈಲ್ ನಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಟೋಟಲ್ ಆಗಿ 2000, ಇಲ್ಲಿ ನೀವು ನೋಡ್ತಿರ್ಬೋದು ಕಾರ್ನರ್ ಅಲ್ಲಿ 2128 ಟ್ರೀಟ್ಮೆಂಟ್ಗಳು ಏನಿವೆ ಅನ್ನೋದು ಇಲ್ಲೇ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ಬಿಡುತ್ತೆ. ಅಥವಾ ನಿಮ್ಗೆ PDF ಅಲ್ಲಿ ಬೇಕು ಅಥವಾ ನಿಮ್ಗೆ ಒಂದು ಎಕ್ಸೆಲ್ ಅಲ್ಲಿ ಬೇಕು ಅಂತಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು ಯಶಸ್ವಿನಿ ಸ್ಕೀಮ್ಗೆ ICUಗೆ ಪ್ರಯೋಜನ ಪ್ಯಾಕೇಜ್ ಅಂದ್ರೆ ಇದರಲ್ಲೂ ಕೂಡ 2128 ಟ್ರೀಟ್ಮೆಂಟ್ಗಳು ಇರುತ್ತೆ. ನಿಮ್ಗೆ PDF ಅಲ್ಲಿ ಬೇಕು ಅಥವಾ ಎಕ್ಸೆಲ್ ಶೀಟ್ ಅಲ್ಲಿ ಬೇಕು ಅಂತಂದ್ರೆ ಕ್ಲಿಕ್ here ಅಂದ್ರೆ ಇಲ್ಲಿ ಉಳಿಸಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನಿಮಗೆ ಈ ರೀತಿಯಾಗಿ ಎಕ್ಸೆಲ್ ಶೀಟ್ ಅಲ್ಲೂ ಕೂಡ ಸಿಗುತ್ತೆ. ಸೊ ಇದರಲ್ಲೂ ಕೂಡ 2178 ಏನು ಟ್ರೀಟ್ಮೆಂಟ್ ಇದೆಯಲ್ಲ, ಆ ಒಂದು ಟ್ರೀಟ್ಮೆಂಟ್ ನ ಲಿಸ್ಟ್ ಕೂಡ ಇಲ್ಲಿ ನಿಮಗೆ ಬಂದ್ಬಿಡುತ್ತೆ. ಸೊ ನೀವು ನೋಡ್ತಿರ್ಬೋದು 2128 ಟ್ರೀಟ್ಮೆಂಟ್ಗಳು ಏನೇನಿದಾವೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ತೋರಿಸುತ್ತೆ.
ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಯೂಸ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ ಆಗಿದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಈ ಒಂದು ಇನ್ಫಾರ್ಮೇಶನ್ ನ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.